ನಾಳೆ mandya ದ srirangapatna ದಲ್ಲಿ ಕಾವೇರಿ ಆರತಿ ಕಾರ್ಯಕ್ರಮ ಜರುಗುತ್ತೆ. ವಾರಣಾಸಿ ಮಾದರಿಯಲ್ಲಿ ಕಾವೇರಿ ಆರತಿಗೆ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ನಿನ್ನೆ ರಾತ್ರಿ ಸಿದ್ಧತೆಯನ್ನು ಪರಿಶೀಲನೆ ಮಾಡಿದ್ದಾರೆ DCM DK Shivakumar. MLC Dinesh Guligowda ಜೊತೆ ಪರಿಶೀಲನೆಯನ್ನು ಮಾಡಿದ್ದಾರೆ. ಕಾವೇರಿ ತಟದಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದು. ಕಾವೇರಿ ಆರತಿ ಹೇಗೆ ಗಂಗಾರತಿ ನಡೆಯುತ್ತೋ, ತುಂಗಾರತಿ ನಡೆಯುತ್ತೋ ಹಾಗೆ ಕಾವೇರಿ ಆರತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. srirangapatna ದಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದು. ಅದಕ್ಕಾಗಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಥೇಟ್ ವಾರಣಾಸಿ ಮಾದರಿಯಲ್ಲಿಯೇ ಇದನ್ನು ಮಾಡಿಕೊಳ್ಳಲಾಗಿದೆ. ಹೇಗೆ ನಡೆಯುತ್ತೆ, ಏನು ಎತ್ತ ಅಂತ ಹೇಳಿ ಪೂರ್ವ ಸಿದ್ಧತೆಯನ್ನು ಪರಿಶೀಲನೆ ಮಾಡಿದ್ದಾರೆ DK Shivakumar.
न प्रचोदयात् प्रचोदयात् नो न प्रचोदयात् प्रचोदयादिति प्रचोदयात्। ॐ भूः ॐ भुवः ॐ सुवः ॐ महः ॐ जनः यो यो नो नो यो धियो धियो यो नः यो नो नो यो यो न प्रचोदयात् प्रचोदयात् नो यो यो न प्रचोदयात् न प्रचोदयात् प्रचोदयात् नो न प्रचोदयात् प्रचोदयादिति प्रचोदयात्। ॐ भूः ॐ भुवः ॐ सुवः ॐ महः ॐ जनः।